ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅನ್ನದಾತನ ಬದುಕಿನಲ್ಲಿ ಸದಾ ಆಸರೆಯಾಗಿ ಆತನಿಗೆ ಹೆಗಲಾಗಿರುವ ಎತ್ತುಗಳನ್ನು ಪೂಜಿಸುವ ಹಬ್ಬವೇ ಮಣ್ಣೆತ್ತಿನ ಅಮಾವಾಸ್ಯೆ. ಕಾರ್ ಹುಣ್ಣಿಮೆ ಮುಗಿದ ನಂತರ ರೈತ ಕುಟುಂಬಗಳು ಸಡಗರದಿಂದ ಸಂಭ್ರಮದಿಂದ ಆಚರಿಸುತ್ತಾರೆ. ಮಣ್ಣಿನಿಂದ ಎತ್ತುಗಳನ್ನು ಮಾಡಿ ಅದರ ಮುಂದೆಗಡೆ ಒಂದು ಚಿಕ್ಕ ಗ್ವಾದಲಿ ಮಾಡಿ ವಿಶೇಷವಾಗಿ ಪೂಜಿಸುವ ಸಂಪ್ರದಾಯ ಈ ಮಣ್ಣೆತ್ತಿನ ಅಮಾವಾಸ್ಯೆದು. ಈ ಹಬ್ಬವನ್ನ ಉತ್ತರ ಕರ್ನಾಟಕದಲ್ಲಿ ವಿವಿಧ ರೀತಿಯಾಗಿ ವಿಶೇಷವಾಗಿ ಆಚರಣೆ ಮಾಡುತ್ತಾರೆ. ಅದರಂತೆ ಇಲ್ಲೊಂದು ಕುಟುಂಬ ವಿಶೇಷವಾಗಿ ಆಚರಣೆ ಮಾಡುತ್ತಾ ಬಂದಿದೆ. ಶಿಗ್ಲಿ ಗ್ರಾಮದ ವೀರಣ್ಣ ಹಾಲಪ್ಪ ಪವಾಡದವರು ಎಂಬ ಕುಟುಂಬದವರು ವಿಶೇಷವಾಗಿ ಈ ಹಬ್ಬವನ್ನ ಆಚರಿಸುತ್ತಾನೆ ಬಂದಿದ್ದಾರೆ. ಮಣ್ಣೆತ್ತಿನ ಅಮಾವಾಸ್ಯೆ ದಿನದಂದು ಮಣ್ಣಿನಿಂದ ತಯಾರಿಸಿದ ಎತ್ತುಗಳನ್ನ ದೇವರ ಜಗಲಿ ಮುಂದೆ ಇಟ್ಟು ವಿಶೇಷವಾಗಿ ಪೂಜೆ ಮಾಡುತ್ತಾರೆ. ಈ ಮಣ್ಣೆತ್ತಿನ ಅಮಾವಾಸ್ಯೆ ದಿನದಂದು ಮಣ್ಣಿನಿಂದ ತಯಾರಿಸಿದ ಎತ್ತುಗಳನ್ನ ದೇವರ ಜಗಲಿ ಮುಂದಿಟ್ಟು ವಿಶೇಷವಾಗಿ ಪೂಜಿಸುತ್ತಾರೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ನಂತರ ಮುಂದೆ ಬರುವ ಹಬ್ಬಗಳನ್ನ ಮಣ್ಣಿನಿಂದ ತಯಾರಿಸಿದ ಮೂರ್ತಿಗಳಿಂದ ಆರಾಧಿಸುವ ಪದ್ಧತಿ ಇದೆ ಅಂತಾರೆ ವೀರಣ್ಣ ಹಾಲಪ್ಪ ಅವರು. ಈ ಪವಿತ್ರ ಅಮಾವಾಸ್ಯೆಯಂದು ಭಕ್ತಿಯಿಂದ ಪೂಜಿಸೋಣ, ಸಮಸ್ತ ಜನಾಂಗದವರಿಗೆ ಒಳ್ಳೆಯದಾಗಲಿ ಅಂತಾರೆ ಕುಟುಂಬಸ್ಥರು.
ಅಮಾವಾಸ್ಯೆಯ ಪೂಜೆಯ ಮಾಡಿ ಸಕಲ ಭಾಗ್ಯವ ಪಡೆಯಿರಿ. ಅಮಾವಾಸ್ಯೆಯ ಪೂಜೆಯ ಮಾಡಿ ಸಕಲ ಭಾಗ್ಯವ ಪಡೆಯಿರಿ. ಕಲಿಯುಗದಲ್ಲಿ ಪವಾಡ ನಡೆಯುವ ಕುಪ್ಪೂರು ಕ್ಷೇತ್ರಕ್ಕೆ ಬನ್ನಿರಿ. ಕಲಿಯುಗದಲ್ಲಿ ಪವಾಡ ನಡೆಯುವ ಕುಪ್ಪೂರು ಕ್ಷೇತ್ರಕ್ಕೆ ಬನ್ನಿರಿ. ಯತೀಶ್ವರ ಗುರುವಿನ ದರ್ಶನ ಪಡೆದು ಭವದ ಪಾಪಗಳ ನೀಗಿರಿ. ಯತೀಶ್ವರ ಗುರುವಿನ ದರ್ಶನ ಪಡೆದು ಭವದ ಪಾಪಗಳ ನೀಗಿರಿ. ಅಮಾವಾಸ್ಯೆಯ ಪೂಜೆಯ ಮಾಡಿ ಸಕಲ ಭಾಗ್ಯವ ಪಡೆಯಿರಿ. ಅಮಾವಾಸ್ಯೆಯ ಪೂಜೆಯ ಮಾಡಿರಿ ಸಕಲ ಭಾಗ್ಯವ ಪಡೆಯಿರಿ.
ಕಣ್ಣೀರ ಸುರಿಸಿದ ಮಂಗಳೆಯರ ಬದುಕು ಮಂಗಳವಾಗಿದೆ. ಕಂಕಣ ಭಾಗ್ಯಕ್ಕೆ ಮಿಡಿದ ಹೃದಯಗಳು ನಲಿವಿನಿಂದ ಬೀಗಿದೆ. ಕಣ್ಣೀರ ಸುರಿಸಿದ ಮಂಗಳೆಯರ ಬದುಕು ಮಂಗಳವಾಗಿದೆ. ಕಂಕಣ ಭಾಗ್ಯಕ್ಕೆ ಮಿಡಿದ ಹೃದಯಗಳು ನಲಿವಿನಿಂದ ಬೀಗಿದೆ. ಮೂರಮವಾಸೆ ಭಕ್ತಿಲಿ ನಡೆಯೇ ನೂರಾಸೆ ಈಡೇರಿದೆ. ಮೂರಮವಾಸೆ ಭಕ್ತಿಲಿ ನಡೆಯೇ ನೂರಾಸೆ ಈಡೇರಿದೆ. ಕುಪ್ಪೂರು ಗದ್ದುಗೆ ನಂಬಿ ಬಂದವರ ಬಾಳು ಬಂಗಾರವಾಗಿದೆ. ಕುಪ್ಪೂರು ಗದ್ದುಗೆ ನಂಬಿ ಬಂದವರ ಬಾಳು ಬಂಗಾರವಾಗಿದೆ. ಅಮಾವಾಸ್ಯೆಯ ಪೂಜೆಯ ಮಾಡಿ ಸಕಲ ಭಾಗ್ಯವ ಪಡೆಯಿರಿ. ಅಮಾವಾಸ್ಯೆಯ ಪೂಜೆಯ ಮಾಡಿ ಸಕಲ ಭಾಗ್ಯವ ಪಡೆಯಿರಿ.